ಕಡಾಯಿ paneer masala ಅಂದರೆ ಹೆಸರು ಕೇಳಿದ್ದೀರಾ? ಇವತ್ತು ಸಖತ್ ರುಚಿಯಾಗಿರುವ ಕಡಾಯಿ paneer masala ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನವರಾತ್ರಿಯಲ್ಲಿ ಕೆಲವೊಬ್ಬರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋದಿಲ್ಲ, ಹಾಗಾಗಿ ಇವತ್ತಿನ ರೆಸಿಪಿಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿನ ಹಾಕದೇ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಪನ್ನೀರ್ ತೊಗೊಂಡಿದ್ದೀನಿ, ಹಾಗೆ ಮೂರು ಟೊಮೊಟೊ, ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಕ್ಯಾಪ್ಸಿಕಮನ್ನು ಕಟ್ ಮಾಡ್ಕೊಳ್ಳೋಣ. ಕ್ಯಾಪ್ಸಿಕಮ್ನ ನಾವು ಹೇಗೆ ಕಟ್ ಮಾಡ್ಕೊಳ್ತೀವಿ ಅದೇ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಇದನ್ನು ಜಾಸ್ತಿ ಚಿಕ್ಕದಾಗಿ ಕಟ್ ಮಾಡಿದರೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ನಾನು ಮಾಡೋಕ್ಕೆ ಹೊರಟಿರುವ ನೀವು ಎಷ್ಟು ಮೆಜರ್ಮೆಂಟಲ್ಲಿ ಮಾಡ್ತೀರಾ ಅಷ್ಟು ಕ್ಯಾಪ್ಸಿಕಮ್ ತೊಗೊಳ್ಳಿ. ನಾನು ಒಂದೇ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಜಾಸ್ತಿ ಮಾಡೋದಿದ್ರೆ ಎರಡನ್ನು ತೊಗೊಳ್ಬೋದು ನೀವು. ಇಲ್ಲಿ ನಾನು ಒಂದು ಪನ್ನೀರ್ ತೊಗೊಂಡಿದ್ದೀನಿ, ಹೆರಿಟೇಜ್ ಅವರ ಪನ್ನೀರ್ ತೊಗೊಂಡಿದ್ದೀನಿ. ಇದನ್ನು ಈ ರೀತಿಯಾಗಿ ಸ್ಲೈಸ್ ಮಾಡಿ ಕಟ್ ಮಾಡಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಈ ರೆಸಿಪಿ ಮಾಡೋಕ್ಕೆ ಮೂರು ಟೊಮೊಟೊ ಬೇಕಾಗುತ್ತೆ. ಈ ರೀತಿಯಾಗಿ ಉದ್ದಕ್ಕೆ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಡೋಣ. ಇವಾಗ ಒಂದು ಸಿಂಪಲ್ಲಾಗಿ ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಈ ಮಸಾಲನೇ ಅದ್ಭುತ ರುಚಿ ಕೊಡುತ್ತೆ. ಗೋಡಂಬಿನ ನಾಲ್ಕರಿಂದ ಐದು ಹಾಕಿದ್ದೀನಿ, ಹಾಗೆ ಮೂರು ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ, ಕೊತ್ತಂಬರಿ ದಂಟನ್ನು ಹಾಕಿದ್ದೀನಿ, ಹಾಗೆ ಒಂದು ಚಮಚ ಬಿಳಿ ಎಳ್ಳು, ಒಂದು ಚಮಚ ಕಡಲೆಪಪ್ಪನ್ನ ಹಾಕಿದ್ದೀನಿ, ಹಾಗೆ ಒಂದೆರಡು ಚಮಚದಷ್ಟು ಶೇಂಗಾ ಬೀಜವನ್ನು ಹುರಿದು ಹಾಕಿದ್ದೀನಿ, ಕಾಲು ಚಮಚದಷ್ಟು ಅರಿಶಿನ ಪುಡಿ, ಸ್ವಲ್ಪ ನೀರನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಬರೋಣ. ನೈಸಾಗಿರಬೇಕಿದು. ಇದನ್ನು ನೈಸಾಗಿ ರುಬ್ಬಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಒನ್ ಬೈ ಒನ್ ಬೈ ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಈಗ ಒಂದು ಚಿಕ್ಕದಾಗಿರುವ ಕಡಾಯಿ ತಗೊಂಡು ಒಂದು ಚಮಚದಷ್ಟು ಸೋಂಪು ಕಾಳು, ಸ್ವಲ್ಪ ಚಕ್ರ ಮಗ್ಗಿ, ಸ್ವಲ್ಪ ಸ್ವಲ್ಪನೇ ಸ್ಪೈಸಸ್ ಹಾಕಬೇಕು. ಮೂರ್ನಾಲ್ಕು ಲವಂಗ ಹಾಕಿದ್ದೀನಿ, ಒಂದು ಬಿಲ್ಲೆ ಗಾತ್ರದ ಚಕ್ಕೆ, ಹಾಗೆ ಇದಕ್ಕೆ ನಾಲ್ಕು ಏಲಕ್ಕಿ ಬೇಕಾಗುತ್ತೆ, ನಾಲ್ಕು ಏಲಕ್ಕಿ ಹಾಕಿದ್ದೀನಿ. ಈಗ ಒಂದು ಚಮಚದಷ್ಟು ಕಸ್ತೂರಿ ಮೆಂತಿಯನ್ನು ಹಾಕಿದ್ದೀನಿ. ಹಾಕಿ ಇದನ್ನು ಡ್ರೈ ರೋಸ್ಟಾಗಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದೇ ಕಡಾಯಿ ಪೌಡರ್ ಇದು. ಈ ಒಂದು ಕಡಾಯಿ ಪೌಡರು ನಾವು ಮಾಡೋ ಮಸಾಲೆಗೆ ಅದ್ಭುತ ರುಚಿ ಕೊಡುತ್ತೆ. ನಿಮಗೆ ಈ ಒಂದು ರುಚಿ ಯಾವ ಫೈವ್ ಸ್ಟಾರ್ ಹೋಟೆಲಲ್ಲಿ ಕೂಡ ಸಿಗೋದಿಲ್ಲ ಈ ಕಡಾಯಿ ಮಸಾಲದ್ದು. ಈ ಕಡಾಯಿ ಮಸಾಲದ್ದೇ ಒಂದು ಒಳ್ಳೆ ರುಚಿ ಇರುತ್ತೆ. ಏಲಕ್ಕಿನ ಬಿಡಿಸಿ ಗರಿಗರಿಯಾಗಿ ಇದನ್ನು ಫ್ರೈ ಮಾಡಿ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಇದನ್ನು ನುಣ್ಣಗೂ ಪೌಡ್ರ್ ಮಾಡಬಾರ್ದು, ತರಿ ತರಿಯಾಗಿ ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಈಗ ಅದೇ ಚಿಕ್ಕ ಕಡಾಯಿ ತೊಗೊಂಡು ಇದಕ್ಕೆ ಮೂರು ಚಮಚದಷ್ಟು ಎಣ್ಣೆ ಹಾಕಿ ಪನೀರನ್ನು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಒಂದು ಎರಡು ನಿಮಿಷಗಳ ಕಾಲ ಫ್ರೈ ಮಾಡಿದರೆ ಇದು ಕೆಂಪಗೆ ಫ್ರೈ ಆಗುತ್ತೆ.
ಸಿಮ್ಮಲ್ಲೇ ಇಟ್ಬಿಟ್ಟು ಇದನ್ನು ನಿಧಾನವಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಒಂದೆರಡು ನಿಮಿಷ ಬೇಕಾಗುತ್ತೆ ಇದನ್ನು ಫ್ರೈ ಮಾಡೋಕ್ಕೆ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ. ತಕ್ಷಣದಲ್ಲಿ ಒಂದು ರೌಂಡ್ ನಾವು ಉಲ್ಟಾ ಮಾಡ್ಕೊಂಡ್ಬಿಡಬೇಕು. ಈಗ ನೋಡಿ, ಎಲ್ಲ ಉಲ್ಟಾ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅಚ್ಕಾರದ ಪುಡಿಯನ್ನು ಹಾಕೊಳ್ಳೋಣ. ಅಚ್ಕಾರದ ಪುಡಿ ಹಾಕೋದ್ರಿಂದ ಒಂದಕ್ಕೊಂದು ಅಂಟೋದಿಲ್ಲ, ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಮತ್ತೆ ಒಂದು ರೌಂಡ್ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದೇ ರೀತಿಯಾಗಿ ಪನ್ನೀರನ್ನು ನೀವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಒಂದೆರಡು ನಿಮಿಷಗಳ ಕಾಲ ಈ ಥರ ಫ್ರೈ ಮಾಡಿದರೆ ಚೆನ್ನಾಗಿ ಗರಿ ಗರಿಯಾಗಿ ಪನ್ನೀರ್ ಫ್ರೈ ಆಗಿದೆ. ಇವಾಗ ಇವಾಗ ಇದು ರೆಡಿ ಇದೆ. ಇದನ್ನು ಇವಾಗ ಪಕ್ಕದಲ್ಲಿ ಇಟ್ಕೊಳ್ಳೋಣ. ನಾನು ತೊಗೊಂಡಿರೋದು ಚಿಕ್ಕ ಕಡಾಯಿ ಆಗಿರೋದ್ರಿಂದ ಎರಡು ಸಲ ನಾನು ಫ್ರೈ ಮಾಡ್ಕೊಳ್ತೀನಿ. ಈಗ ಇದನ್ನು ತಕ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡು ಮತ್ತಿದೇ ಕಡಾಯಿಗೆ ನಾನು ಕ್ಯಾಪ್ಸಿಕಮ್ ಕೂಡ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಮೊದಲೇ ಕ್ಯಾಪ್ಸಿಕಮ್ ಜೊತೆಗೆ ಹಾಕ್ಬಿಟ್ರೆ ಅಂಟ್ಕೊಂಡ್ಬಿಡುತ್ತೆ, ಒಂಥರ ಪನ್ನೀರೆಲ್ಲ ಒಡೆದೋಗ್ಬಿಡುತ್ತೆ. ಸಪ್ರೇಟಾಗಿ ನೀವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಅದೇ ಒಂದು ಕಡಾಯಿಯಲ್ಲಿ ಅದೇ ಒಂದು ಚಿಲ್ಲಿ ಪೌಡರ್ ಮತ್ತು ಉಪ್ಪೆಲ್ಲ ಮಸಾಲ ಇರುತ್ತಲ್ಲ ಸ್ವಲ್ಪ ಸ್ವಲ್ಪ, ಅದರಲ್ಲೇ ನಾನು ಈ ಒಂದು ಕ್ಯಾಪ್ಸಿಕಮ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೆ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಇದು ಕೂಡ ಫ್ರೈ ಆಗುತ್ತೆ. ನಂತರ ಎರಡನ್ನು ನಾವು ಮಿಕ್ಸ್ ಮಾಡಿ ಮತ್ತೊಂದು ರೌಂಡ್ ಫ್ರೈ ಮಾಡಿಕೊಂಡ್ರೆ ಈ ಕ್ಯಾಪ್ಸಿಕಮ್ ಮತ್ತು ಪನ್ನೀರ್ ರೆಡಿ ಆಯಿತು. ಕಡಾಯಿ ಮಸಾಲ ಮಾಡಬೇಕಾದ್ರೆ ಇದೇ ವಿಧಾನದಲ್ಲಿ ನೀವು ಮಾಡ್ಕೊಳ್ಬೇಕು. ಅವಾಗೇ ಆ ಕಡಾಯಿ ಮಸಾಲ ಸಖತ್ತಾಗಿರುತ್ತೆ. ಇವಾಗ ಇದು ರೆಡಿ ಆಯಿತು. ಮತ್ತೊಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸೊ ಒಂದು ದೊಡ್ಡ ಚಮಚದಲ್ಲಿ ಕಸ್ತೂರಿ ಮೆಂತಿಯನ್ನು ಹಾಕಿದ್ದೀನಿ. ಹಾಗೆ ಕೊತ್ತಂಬರಿಯ ದಂಟನ್ನು ಹಾಕ್ತಾಯಿದ್ದೀನಿ. ಈ ರೆಸಿಪಿಗೆ ಕೊತ್ತಂಬರಿ ಸೊಪ್ಪಿನ ಎಳೆ ದಂಟು ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಕಟ್ ಮಾಡಿ ಸೇರಿಸ್ಕೊಂಡು ರುಬ್ಬಿರುವ ಮಸಾಲವನ್ನು ಹಾಕ್ಕೊಳ್ಳೋಣ. ಇವಾಗ ನಾವು ಈ ಮಸಾಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ಇದನ್ನು ಹಸಿ ಹಸಿದಾಗಿ ಹಾಕಿರೋದ್ರಿಂದ ಹಸಿ ಅಂಶ ಹೋಗೋವರೆಗೂ ನಾವು ಇದನ್ನು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲ ಅಂತೂ ಸಖತ್ತಾಗಿ ಸ್ಮೆಲ್ ಇರುತ್ತೆ, ಯಾಕಂದರೆ ಕಸ್ತೂರಿ ಮೆಂತಿ ಎಲ್ಲ ಹಾಕಿರೋದ್ರಿಂದ ಡಿಫ್ರೆಂಟಾಗಿ ರುಚಿ ಕೊಡುತ್ತೆ ಇದು. ನೋಡಿ, ಇದೇ ರೀತಿಯಾಗಿ ಕುದಿಸ್ಕೊಳ್ಬೇಕು. ಎರಡು ನಿಮಿಷಗಳ ಕಾಲ ಹೀಗೆ ಮಿಕ್ಸ್ ಮಾಡ್ತಾನೆ ಇರಬೇಕು ಮೀಡಿಯಮ್ ಫ್ಲೇಮಲ್ಲಿಟ್ಟು. ಆವಾಗ ಅದು ಹಸಿ ಅಂಶ ಎಲ್ಲ ಹೊರಟೋಗುತ್ತೆ, ಸ್ವಲ್ಪ ತಿಕ್ನೆಸ್ ಆಗುತ್ತೆ. ನಾವು ಎಳ್ಳು, ಕಡಲೆಪಪ್ಪು ಮತ್ತು ಗೋಡಂಬಿ ತೊಗೊಂಡಿರೋದ್ರಿಂದ ಗಟ್ಟಿಯಾಗಿ ಬರುತ್ತೆ ಈ ಮಸಾಲ.
ಇದಕ್ಕಿವಾಗ ಒಂದೆರಡು ಮಸಾಲ ಹಾಕ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಬಿಟ್ಟರೆ ನಾವು ಖಾರ ಹಾಕಿರಲಿಲ್ಲ. ಒಂದು ಚಮಚದಷ್ಟು ಖಾರದ ಪುಡಿ, ಒಂದು ಚಮಚದಷ್ಟು ಧನಿಯಾ ಪುಡಿ ಹಾಕಿ ಮತ್ತೆ ಈ ಮಸಾಲವನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಇದು ಹಸಿ ಅಂಶ ಹೋಗಿದೆ, ಸ್ವಲ್ಪ ಗಟ್ಟಿಯಾಗಿದೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಒಂದು ಬೌಲ್ ಆಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ಬಿಡೋಣ. ಪನ್ನೀರ್ ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ. ಇವಾಗ ಒಂದು ಚಮಚದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಇವಾಗ ಗಮ್ಮತ್ತಾಗಿರುವ ಕಡಾಯಿ ಮಸಾಲ ನೋಡಿ, ನಾವು ಮಾಡ್ಕೊಂಡಿರುವ ಕಡಾಯಿ ಮಸಾಲವನ್ನು ಹಾಕಿ ಪನ್ನೀರು ಮತ್ತು ಕ್ಯಾಪ್ಸಿಕಮ್ ಫ್ರೈನ ಇವಾಗ ಹಾಕ್ಬಿಡ್ತಾ ಇದ್ದೀನಿ ನೋಡಿ. ಹಾಕಿ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೀವೇನಾದರೂ ಪನ್ನೀರ್ ಗ್ರೇವಿ ಮಾಡೋದೇ ಆದರೆ ಈ ವಿಧಾನದಲ್ಲಿ ಮಾಡಿ. ನೀವು ಒಂದು ಸಲ ಮಾಡಿ ತಿಂದರೆ ಈ ಗಮ್ಮತ್ತಿನ ಸ್ಮೆಲ್ ನಿಮಗೆ ಯಾವ ಫೈವ್ ಸ್ಟಾರ್ ಹೋಟೆಲಲ್ಲಿ ಸಿಗಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ ಇದು. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತಿಯನ್ನು ಹಾಕ್ಬಿಟ್ರೆ ಈ ಗಮ್ಮತ್ತಾಗಿರುವ ಕಡಾಯಿ ಮಸಾಲ ರೆಡಿ ಆಯಿತು. ಇವಾಗ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಬಿಡೋಣ. ಮನೆಯೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ, ಯಾಕಂದರೆ ನಾವು ಹಾಕಿರುವ ಕಡಾಯಿ ಮಸಾಲ ರುಚಿ ಆಗಿದೆ. ಇವಾಗ ಸ್ಟವ್ ಉರಿಯನ್ನು ಆಫ್ ಮಾಡಿ ಇವಾಗ ಸರ್ವಿಂಗ್ ಬೌಲಿಗೆ ಹಾಕ್ತಾಯಿದ್ದೀನಿ. ಗಮ್ಮತ್ತಾಗಿರುವ ಕಡಾಯಿ paneer masala ರೆಡಿ ಆಯಿತು. ಇದರ ಜೊತೆಗೆ ಪರೋಟ ಚೆನ್ನಾಗಿರುತ್ತೆ, ಚಪಾತಿ ಚೆನ್ನಾಗಿರುತ್ತೆ, ಮತ್ತು ಗೀ ರೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಅವತ್ತಿನ ದಿವಸ ಗೀ ರೈಸ್ ಮಾಡಿದ್ದೆ. ಗೀ ರೈಸ್ ಜೊತೆಗೆ ನಾವು ಅವತ್ತು ಪನ್ನೀರ್ ಕಡಾಯಿ ಮಸಾಲ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಇವಾಗ ಬಿಸಿ ಬಿಸಿಯಾಗಿರುವ ಪನ್ನೀರ್ ಕಡಾಯಿ ಮಸಾಲ ರೆಡಿ ಆಯಿತು. ನೀವು ಒಮ್ಮೆ ಈ ಪನ್ನೀರ್ ಕಡಾಯಿ ಮಸಾಲ ಮಾಡಲೇಬೇಕು. ನಾರ್ಮಲಾಗಿ ಪನ್ನೀರ್ ಗ್ರೇವಿನ ಮಾಡಿ ತಿಂದಿದ್ದೀರಾ, ನಾವಿವತ್ತು ತೋರಿಸಿರುವ ವಿಧಾನದಲ್ಲಿ ಮಾಡಿ ನಿಮಗೆ ಯಾವ ಫೈವ್ ಸ್ಟಾರ್ ಹೋಟ್ಲಲ್ಲಿ ಕೂಡ ಈ ರುಚಿ ಸಿಗೋದಿಲ್ಲ, ಅಷ್ಟೊಂದು ರುಚಿಕರವಾಗಿರುತ್ತೆ. ಇವತ್ತಿನ ಪನ್ನೀರ್ ಕಡಾಯಿ ಮಸಾಲ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.